ಕನ್ನಡಿಗರೇ, ಇವತ್ತು ನಾನು ಗಡಿನಾಡು ಕನ್ನಡಿಗಲ್ಲಿದ್ದೀನಿ, ಅಂದರೆ ಬೆಳಗಾವಿಯಲ್ಲಿದ್ದೀನಿ. ಇದು ನಮ್ಮ ಕನ್ನಡಿಗರ ಒಂದು ಪ್ರಸಿದ್ಧ ತಾಣ ಅಂತ ಅನ್ಬೋದು. ಇದು ನಿಮಗೆ ಕಾಣ್ತಾ ಇರೋದು ಮುಂದ್ಗಡೆ ಸಿ ಬಿ ಟಿ. ಈಗ ನಾನು ನಿಮಗೆ ಇಲ್ಲಿಯ ಒಂದು ಬಸ್ ಸ್ಟ್ಯಾಂಡನ್ನು ಕೂಡ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಇದು ಬಸ್ ಸ್ಟ್ಯಾಂಡು, ಕೇಂದ್ರ ಬಸ್ ಸ್ಟ್ಯಾಂಡ್. ಇದು ಬೆಳಗಾವಿಯ ಬಸ್ ಸ್ಟ್ಯಾಂಡು. ಬೆಳಗಾಮಲ್ಲ, ನೆನಪಿರಲಿ, ಬೆಳಗಾವಿ, ನಮ್ಮ ಕನ್ನಡಿಗರ ಬೆಳಗಾವಿ. ಇದೆಲ್ಲ ಇಲ್ಲಿ ಕಾಣ್ತಾ ಇರೋದು ಹೆಚ್ಚು ಕಡಿಮೆ ಎಲ್ಲ ಈ ಬೆಳಗಾವಿ ಸುತ್ತಮುತ್ತ ಇರುವಂತಹ ಅಕ್ಕಪಕ್ಕದ ಊರುಗಳಿಗೆ ಹೋಗುವಂತಹ ಒಂದು ಏನೋ ಸ್ಟ್ಯಾಂಡು. ಸೊ ಮುಂದೆ ನಾವು ಅಲ್ಲಿ ಹೋದರೆ ಮೇನು ಬೇರೆ ಬೇರೆ ದೊಡ್ಡ ದೊಡ್ಡ ಊರುಗಳಿಗೆ ಹೋಗುವಂತಹ ಒಂದು ಬಸ್ಸು ಸ್ಟ್ಯಾಂಡ್ಗಳನ್ನ ಕೂಡ ನೋಡ್ಬೋದಾಗಿದೆ. ಇಲ್ಲಿ ನೋಡಿ, ಇದು ಅಲ್ಲಿ ಬರ್ದಿದ್ದಾರಲ್ಲ, ಕೇಂದ್ರ ಬಸ್ ನಿಲ್ದಾಣ ಬೆಳಗಾವಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ. ಇದು K S R T C ಒಳಗಡೆ ಬರೋದಿಲ್ಲ, ಇದು ವಾಯುವ್ಯ ಅಂದರೆ ಏನು ಕೆ ಎಸ್ ಆರ್ ಟಿ ಸಿಯನ್ನು K S R T C ವಾಯುವ್ಯ ನೈಋತ್ಯ ಕರ್ನಾಟಕ, ಹೀಗೆ ಒಂದು ಕಿತ್ತೂರು ಕರ್ನಾಟಕ, ಒಂದು ಕಲ್ಯಾಣ ಕರ್ನಾಟಕ, ಈ ರೀತಿ ಬಾ ಮೇನು ಭಾಗಗಳನ್ನಾಗಿ ಮಾಡಿದ್ದಾರೆ. ಸೊ ಮೇನ್ ಎಂಟ್ರೆನ್ಸ್ ಇರೋದು ಬಂದ್ಬಿಟ್ಟು ನಿಮಗೆ ಅಲ್ಲಿ ಅಲ್ಲಿ ಕಾಣ್ತಾ ಇದೆಯಲ್ಲ ಮುಂದ್ಗಡೆ, ಅದು ಮೇನ್ ಎಂಟ್ರೆನ್ಸು. ಸೊ ಈಗ ನಿಮಗೆ ನಾನು ಒಳಗಡೆ ತೋರಿಸ್ತೀನಿ ಯಾವ ರೀತಿ ಇದೆಯಾ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲೆಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ನಿಮಗೆ ಕಾಣೋದು ಹೆಚ್ಚಾಗಿ. ಯಾಕೆ ಅಂತ ನಾನು ಸಪ್ರೇಟಾಗಿ ಹೇಳಬೇಕಾಗಿದ್ದಿಲ್ಲ. ಸಿದ್ದರಾಮಯ್ಯ ಅವರ ಒಂದು ಕಾಲದಲ್ಲಿ ಹೆಣ್ಮಕ್ಳಿಗೆ ಬಸ್ನಲ್ಲಿ ಎಲ್ಲ ಫ್ರೀ, ಎಲ್ಲಿ ಬೇಕಾದ್ರೂ ಹೋಗಿ free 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 free. So ಹೀಗಾಗಿ ಹೆಣ್ಮಕ್ಳೇ ಬಸ್ಸಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಈ ಕಡೆ ನೋಡಿ, ಇಲ್ಲೆಲ್ಲ ಬರಿತಾ ಇದ್ದಾರೆ ಎಲ್ಲ ಕಡೆ ನೋಡಿ, ಗೋಕಾಕಿಗೆ ಹೋಗುವಂಥ ಬಸ್ಸುಗಳು. ಆಮೇಲೆ ಅಂದರೆ ನಾನು ಹೇಳ್ತಾ ಇರೋದು ಬೇರೆ ಬೇರೆ ಎಲ್ಲ ಕಡೆ ನಿಮ್ಗೆ ಅದೇ ಥರ ಇರೋದು. ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ ನೀವು ಅದೇ ಥರ ಕಾಣ್ಬೋದು. ನೋಡಿ, ಎಲ್ಲ ಬಸ್ಗಳನ್ನು ನೀವು ನೋಡ್ಬೋದು ಇಲ್ಲಿ ಹೆಚ್ಚಾಗಿ. ಈ ನೋಡಿ, ಇದ್ರಲ್ಲಿ ಬರ್ತಾ ಇರೋದು ಗೋಕಾಕ, ಅಲ್ಲಿ ಮುಂದೆ ಕಾಣ್ತಾ ಇರೋದು ನಿಮಗೆ ಬೇರೆ ಖಾನ್ಪು ಖಾನಾಪುರ, ಈ ಥರ ಎಲ್ಲ ಕಡೆ ನಾನ್ ಸ್ಟಾಪ್ ಬಸ್ಗಳು ಈ ಥರ ಎಲ್ಲ ಇವೆ. ನಿಮಗೆ ಬಸ್ ಸ್ಟಾಪಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಗಲೀಜಂತ್ರ ಕಡಿಮೆ ಏನಾಗೋದಿಲ್ಲ. ನೀವು ಕರ್ನಾಟಕದ ಯಾವುದೇ ಭಾಗಕ್ಕೆ ಹೋಗಿ ಗಲೀಜು ಇದ್ದಿದ್ದೆ. ನೋಡಿ, ಗಂಡಸರಿಗಿಂತ ಹೆಂಗಸರೇ ಜಾಸ್ತಿ ಆಗ್ತಾರೆ, ನಾನು ಹೇಳಾಗಿದೆ. ಸೊ ಈ ಕಡೆಯಿಂದ ಬಂದರೆ ನಿಮಗೆ ಈ ಕಡೆ ಇಲ್ಲೊಂದು ಎಲ್ಲ ಬಸ್ಗಳು ಕಾಣ್ತಾ ಇಲ್ಲಿ ನೋಡಿ, ಇಲ್ಲಿ ಬರೆದಿದ್ದಾರೆ ಇಲ್ಲೆಲ್ಲ. ಇಲ್ಲಿ ನೋಡಿ, ಸೌದತ್ತಿ, ನೀವೇನಾದರೂ ಸೌದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ಹೋಗ್ಬೋದು. ನರಗುಂದ, ಬೈಲಹೊಂಗಲ ಈ ಕಡೆ ಎಲ್ಲ ಹೋಗ್ಬೇಕಂದ್ರೆ ಇಲ್ಲಿ ಹೋಗ್ಬೋದು.
ಅಲ್ಲಿ ಬರೆದಿದ್ದಾರೆ ಎಲ್ಲ ಹೆಚ್ಚು ಕಡಿಮೆ ನಿಮಗೆ ದಾಂಡೇಲಿ, ಮಡಗಾಂವ್, ವಾಸ್ಕೋ ಈ ಥರ ಈ ಥರ ನಿಮಗೆ ಬೆಳಗಾವಿ ಅಂದರೆ ಒಂಥರ ಇದು ಎರಡನೇ ರಾಜಧಾನಿ ಅಂತಲೇ ಕರಿಬೋದು. ಉತ್ತರ ಕರ್ನಾಟಕದ ಎರಡನೇ ರಾಜಧಾನಿ ಅಂತಲೇ ಕರಿಬೋದು. ಯಾಕಂದರೆ ನಿಮಗೆ ದೊಡ್ಡದಾಗಿ ಅಂದರೆ ಹೇಳಬೇಕು ಅಂದರೆ ನೋಡಿ ಆ ಕಡೆನೂ ತೋರಿಸ್ತೀನಿ ನಿಮಗೆ. ಆಮೇಲೆ ಹುಬ್ಬಳ್ಳಿ ಧಾರವಾಡ ಕೂಡ ಕರ್ನಾಟಕದ ಎರಡನೇ ರಾಜಧಾನಿ, ಉತ್ತರ ಕರ್ನಾಟಕದ ಎರಡನೇ ರಾಜಧಾನಿ ಅಂದರೆ ಬೆಳಗಾವಿ ಅಂತ ಹೇಳ್ಬೋದು. ಎಷ್ಟೋ ಜನ ಇದಕ್ಕೆ ಒಪ್ಕೊಳ್ಳೋದಿಲ್ಲ, ನೇರವಾಗಿ ಬೆಳಗಾವಿನೇ ಅಂತ ಹೇಳ್ತಾರೆ. ಮೊದಲು ಬೆಳಗಾವಿ ದೊಡ್ಡೂರಾಗಿತ್ತು, ಈಗಲೂ ಕೂಡ ವಿಪರೀತವಾಗಿ ಬೆಳೀತಾ ಇದೆ. ಆದರೆ ಇತ್ತೀಚೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹುಬ್ಬಳ್ಳಿ ಧಾರವಾಡ ವಿಪರೀತವಾಗಿ ಬೆಳೆದ್ಬಿಟ್ಟಿದೆ. ಸೊ ಹೀಗಾಗಿ ಹೆಚ್ಚು ಜನಸಂಖ್ಯೆ ಅಲ್ಲಿರೋದ್ರಿಂದ, ಆಮೇಲೆ ವಿಪರೀತ ಬೆಳೆದಿರೋದ್ರಿಂದ ಅದನ್ನು ಈಗ ಎರಡನೇ ರಾಜಧಾನಿ ಅಂತಲೇ ಹೇಳ್ಬೇಕಾ ಇದ್ದಾರೆ. ಸೊ ನೋಡಿ ಬೆಳಗಾವಿಯ ಒಂದು ಬಸ್ ಸ್ಟ್ಯಾಂಡಿನ ಒಂದು ನೋಟ. ಇಲ್ಲೂ ಕೂಡ ಬೇರೆ ಬೇರೆ ಕಡೆ ಹೋಗುವಂತಹ ಏನೋ ಊರುಗಳಿಗೆ ಹೋಗುವಂಥದ್ದು ಇದು ಇದೆ. ಇಲ್ಲಿ ನೋಡಿ, ಇಲ್ಲಿ ವಿಜಯಪುರ ಅಂತ ಬರೆದಿದ್ದಾರೆ. ಸೊಲ್ಲಾಪುರ, ವಿಜಯಪುರ, ಅಥಣಿ, ಮೀರಜು, ಇಚಲಕರಂಜಿ, ಸಾಂಗ್ಲಿ, ಬನಹಟ್ಟಿ. ನೋಡಿ ತುಂಬ ಕಡೆ ಹೋಗುವಂಥ ಇನ್ನು ನೀವು ನೋಡ್ಬೋದು. ಇಲ್ಲಿ ಒಳಗಡೆ ಇದು ನಾನು ಹೇಳಿದ್ನಲ್ಲ ಮೇನ್ ಎಂಟ್ರೆನ್ಸ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ತೋರಿಸ್ತೇನೆ ನೋಡಿ. ಇದು ನಿಮಗೆ ಮೇನ್ ಎಂಟ್ರೆನ್ಸು ಮೇನ್ ಎಂಟ್ರೆನ್ಸು ಇಲ್ಲಿ ಒಂದು ಹೋಟೆಲ್ ಕೂಡ ಇದೆ, ಇಲ್ಲೆಲ್ಲ ಅಂಗಡಿಗಳು ಕೂಡ ಇದ್ದಾವೆ. ಸೊ ಇಲ್ಲಿಂದ ಎಂಟ್ರಿ ಆದರೆ ನಿಮಗೆ ಇದು ನಿಮಗೆ ಮೇನ್ ಬಸ್ ಸ್ಟ್ಯಾಂಡು ಕಾಣೋದು. ಎಲ್ಲ ಬಸ್ಸುಗಳು ನಿಮಗೆ ಇಲ್ಲಿಂದ ಕಾಣುತ್ತೆ. ಇಲ್ಲಿ ನೋಡಿ ಕೊಲ್ಲಾಪುರಕ್ಕೆ ಹೋಗೋ ಬಸ್ಸು, ಹಾವೇರಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು, ಭದ್ರಾವತಿ, ಶಿವಮೊಗ್ಗ, ಚಿಕ್ಕಮಗಳೂರು ಎಲ್ಲ ನೋಡಿ ಎಲ್ಲ ಬಸ್ಸುಗಳು ಕಾಣ್ತಾ ಇದ್ದಾವೆ ನಿಮಗೆ. ಇಲ್ಲೆಲ್ಲ ನಾನ್ ಸ್ಟಾಪು. ಕಿತ್ತೂರು, ನೀವು ರಾಣಿ ಚೆನ್ನಮ್ಮನ ಕಿತ್ತೂರಿಗೆ ಹೋಗ್ಬೇಕಂದ್ರೆ ಇಲ್ಲಿಂದನೇ ಹತ್ತಬೇಕಾಗುತ್ತೆ. ಇಲ್ಲಿಂದ ಹುಬ್ಬಳ್ಳಿ, ಧಾರವಾಡ ನಾನ್ ಸ್ಟಾಪ್ ಬಸ್ಸುಗಳು ಹೋಗ್ತಾವೆ ಇಲ್ಲೆಲ್ಲ. ಲಾಂಗ್ ರೂಟ್ಗಳು ಎಲ್ಲ ನೋಡಿ ಬರೆದಿದ್ದಾರೆ ನೋಡಿ ಇಲ್ಲಿ ಬೆಳಗಾವಿ, ಹುಬ್ಬಳ್ಳಿ. ಇಲ್ಲಿಂದ ಪುಣೆಗೂ ಹೋಗ್ಬೋದು, ಮುಂಬೈಗೂ ಹೋಗ್ಬೋದು. ನೋಡಿ ಎಲ್ಲ ಬಸ್ಸುಗಳು ನಿಮಗೆ ಯಾವ ಊರಿಗೆ ಹೋಗ್ಬೇಕು ಹೇಳಿ, ಕರ್ನಾಟಕ, ಮಹಾರಾಷ್ಟ್ರದ ಯಾವ ಊರುಗಳಿಗೆ ಹೋಗ್ಬೇಕು ಹೇಳಿ, ಎಲ್ಲ ಊರುಗಳಿಗೂ ಇಲ್ಲಿ ನೋಡಿ. ಇಲ್ಲಿ ಶಿರಡಿವರೆಗೂ ಕೂಡ ಇದೆ. ಶಿರಡಿ, ನಾಸಿಕ್ಕು, ಔರಂಗಾಬಾದು, ಬಾರಾಮತಿ, ಇಲ್ಲಿ ನೋಡಿ ಮುಂಬೈ, ಠಾಣಾ, ಬೋರಿವಿಲ್ಲಿ, ಸಾತಾರ, ಪುಣೆ ಎಲ್ಲ ಬರೆದಿದ್ದಾರೆ.
ನೋಡಿ, ಸಿಕ್ಕಾಪಟ್ಟೆ ದೊಡ್ಡ ಬಸ್ ಸ್ಟ್ಯಾಂಡ್ ಅಂತಲೇ ಹೇಳ್ಬೋದು, ಬಟ್ ಅಷ್ಟೇ ಗಲೀಜಾಗಿ ಹೋಗಿದೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಜನಗಳೇ ಆ ಥರ ಅಲ್ವಾ. ಎಷ್ಟು ಹೇಳಿದ್ರು ಎಷ್ಟು ನೋಡಿ, ಎಲ್ಲ ಬುಟ್ಟಿಗಳನ್ನ ಹಾಕಿದ್ರು ಕೂಡ ಇಲ್ಲಿ ಹೊರಗಡೆನೇ ಚೆಲ್ಲೋದು, ಏನು ಮಾಡೋಕ್ಕಾಗಲ್ಲ. ಧಾರವಾಡ ಕೂಡ ನೀವು ಇಲ್ಲಿಂದ ಹೋಗ್ಬೋದು. ಬನ್ನಿ ನೋಡೋಣ ಇನ್ನೂ ಏನೇನೋ ನಿಮಗೆ ಇಲ್ಲಿ ತೋರಿಸ್ಬೇಕು ಬೆಳಗಾವಿಯಲ್ಲಿ, ಮುಂದೆ ತೋರಿಸ್ತೀನಿ. ಇಲ್ಲಿ ಯಾರೋ ಪಾಪ ಸ್ಪೋರ್ಟ್ಸ್ನವರು, ನ್ಯಾಷನಲ್ ಕ್ಯಾಡೆಟ್ ಅವರು ಬಂದಿದ್ದಾರೆ. ರಶ್ ಆಗಿ ಸರಿಯಾಗಿ ನಾನು ಸೌಂಡ್ ಕೇಳ್ತಾ ಇದೆಯಲ್ಲೋ ಗೊತ್ತಿಲ್ಲ, ಯಾಕಂದರೆ ಅಷ್ಟೊಂದು ಗ- ಗಲಾಟೆ ಗಲೀಜು ತುಂಬ್ಕೊಂಡ್ಬಿಟ್ಟಿದೆ ಅಪ್ಪ ಇಲ್ಲಿ. ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ.